ನೀವು ಅಧಿಕಾರಿಗಳ ಜೊತೆ ಶಾಮೀಲಾಗಿ ನೀವು ಒಂದು ಸರ್ವೆ ಮಾಡಿಸಿಕೊಂಡಿದ್ರೆ ಮುಂಚೆನೆ ಪ್ರಾಪರ್ಟಿ ಯಾರು ತಗೊಳದಲ್ಲ ಅವ್ರು ನಿಮ್ಗೆ ಮೋಸ ಮಾಡಿ ಸರ್ವೆ ಮಾಡಿಸ್ಕೊಂಡಿದ್ರೆ ಇನ್ನೊಬ್ಬರು ಜಮೀನ್ ಮುಚ್ಚಿಟ್ಬಿಟ್ಟು ಅದು ತಪ್ಪಾಗಲ್ವಾ ಅವ್ರ ಸೇಲ್ಇಡ್ ಆಗಿರೋದು ಸರ್ವೆ ನಂಬರ್ ಸೆವೆನ್ ಅಲ್ಲಿ ನಮ್ದು ಸೆಲ್ಡ್ ನೈನ್ಟೀನ್ ಏಟಿ ಟು ಸರ್ವೆ ನಂಬರ್ ಸೆವೆನ್ ಟೂ ನಲ್ಲಿ ಫಸ್ಟ್ ಸೇಲ್ ಸೇಲ್ಇೀಡ್ ಡಾಕ್ಯುಮೆಂಟ್ ನಂಬರ್ ಪೇಜ್ ನಂಬರ್ ಒನ್ ಅಲ್ಲಿ ಸ್ವಾಮಿ ಮೆಸರ್ಮೆಂಟ್ ಅಡಿ ಲೆಕ್ಕದಲ್ಲಿ ಹಾಕಿದ್ದಾರೆ ಸೆಕೆಂಡ್ ಪೇಜ್ ಅಲ್ಲಿ ಮೇಲಿನ ಸಹಿ ಅಡಿ ಅಳತೆಯಂತೆ ಏಳುವರೆ ಗುಂಟೆ ಲ್ಯಾಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಬರ್ದಿದ್ದಾರೆ ಸ್ವಾಮಿ ಸೆಕೆಂಡ್ ಪೇಜ್ ಆಫ್ ದೇರ್ ಸೈನ್ ಗಿಡ ದೇ ಆರ್ ಕ್ಲೈಮಿಂಗ್ ಟೂ ಏಕರ್ ಫೈವ್ ಗುಂಟಾಸ್ ಅಂತ ಹೇಳಿ ಒರಿಜಿನಲ್ಸ್ ಓನರ್ ಬಂದ್ಬಿಟ್ಟು ಕೂಡ ಅವರು ಕೂಡ ಡಿಕ್ಲೇರೇಟರಿ ಸೂಟ್ ಫೈಲ್ ಮಾಡಿದ್ದಾರೆ ಆಫ್ ಸಿಕ್ಸ್ಟೀನ್ ನಾವು ಅವ್ರಿಗೆ ಏಳುವರೆ ಗುಂಟೆನೂ ಕೂಡ ನಾವು ಬರ್ತಕೊಟ್ಟಿಲ್ಲ ದಟ್ ಇಸ್ ಕ್ರಿಯೇಟೆಡ್ ಡಾಕ್ಯುಮೆಂಟ್ಸ್ ನನ್ನ ಫಾದರ್ ಗಳು ಯಾರು ಕೂಡ ಅವ್ರಿಗೆ ಸೈನ್ ಮಾಡಿಕೊಟ್ಟಿಲ್ಲ ಅಂತೇಳಿ ಎನ್ಸ್ ಮೇಲೆ ಡಿಕ್ಲೇಟರಿ ಸೂಟ್ ಅವ್ರು ಫೈಲ್ ಮಾಡಿರೋದು ಈಗ ಡಿಫೆನ್ಸ್ ಎವಿಡೆನ್ಸ್ ಸ್ಟೇಜಲ್ಲಿ ಇದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಫೈಲ್ ಮಾಡಿದ್ದಾರೆ ನಾನು ಪರ್ಚೇಸ್ ಮಾಡಬೇಕಾದ್ರೆ ಇ ಸಿ ಚೆಕ್ ಮಾಡಿದ್ದೀನಿ ಸೆವೆನ್ ನಂಬರ್ ಸೆವೆನ್ ಬಾರ್ ಟೂ ನಲ್ಲಿ ಯಾವುದೇ ಎಂಟ್ರಿ ಇಲ್ಲ ಈವನ್ ನೈನ್ಟೀನ್ ಸಿಕ್ಸ್ಟಿ ಏಟ್ ಇಂದ ಕೂಡ ಆರ್ ಟಿ ಸಿ ಸೆವೆನ್ ಬಾರ್ ಒನ್ ಟೂ ತ್ರೀ ಫೋರ್ ಅಂತ ಸಬ್ ಡಿವಿಷನ್ ಆಗಿದೆ ಇವರು ಸೆವೆಂಟಿ ಸೆವೆನ್ ಅಲ್ಲೇ ತಗೋಬೇಕಾರೆ ಏಳರ ಪೈಕಿ ಸೆವೆನ್ ನಂಬರ್ ಏಳರ ಪೈಕಿ ಅಂತ ಹೇಳ್ಬಿಟ್ಟು ಕ್ರಿಯೇಟೆಡ್ ಹೇಳ್ಬಹುದು ಸರ್ವೆ ಸರ್ವೆ ಮಾಡಿದ್ರೆ ಸ್ವಾಮಿ ನಾವು ಪೊಸಿಷನ್ ಇಲ್ಲ ಅಂತ ಹೇಳಿದೀವಿ ಪೊಸಿಷನ್ ಅಲ್ಲಿ ಅವ್ರು ಇಲ್ಲ ಅಂತ ಹೇಳಿದೀವಿ ಅವ್ರಿಗೆ ಆರ್ ಟಿ ಸಿಮಿಟೇಷನ್ ಕೂಡ ಬಂದಿಲ್ಲ ಸ್ವಾಮಿ ಯಾಕಂದ್ರೆ ಸೇಲ್ ಡೀಡ್ ಆಗತ್ ಮುಂಚೆನೆ ಸೆವೆನ್ ನಂಬರ್ ಒನ್ ಟೂ ತ್ರೀ ಫೋರ್ ಅಂತ ಆಗಿತ್ತು ತಹಸೀಲ್ದಾರ್ ಆಫೀಸ್ ಅಲ್ಲಿ ಅವರು ಸರ್ವೆ ನಂಬರ್ ಏಳು ಇದ್ರೆ ಅವರು ಆರ್ ಟಿ ಸಿಮಿಟೇಷನ್ ಎಂಟ್ರಿ ಮಾಡ್ತಿದ್ರು ಲ್ಯಾಂಡೇ ಇಲ್ಲ ಹಾಗಾಗಿ ಸ್ವಾಮಿ ಅಲ್ಟಿಮೇಟ್ ಅಂಟಿಲ್ ಡಿಸ್ಪೋಸಲ್ ಆಫ್ ಸೆವೆನ್ ಕಾಪಿ ಡೈರೆಕ್ಟ್ ಅದರಲ್ಲಿ ದಿ ಮ್ಯಾಟರ್ ರಿಮೈಂಡೆಡ್ ಆನ್ ದಿ ಗ್ರೌಂಡ್ ದಟ್ ಮೈ ಲಾರ್ಡ್ ದಿ ರೆಸ್ಪಾಂಡೆಂಟ್ಸ್ ಆರ್ ಡಿಸ್ಪ್ಯೂಟಿಂಗ್ ದಟ್ ಹಿ ಹಸ್ ನಾಟ್ ದೇ ಆರ್ ನಾಟ್ ದಿ ಸಿಗ್ನೇಟರಿಸ್ ಟು ದಿ ಸರ್ವೆ ಮೈ ಲಾರ್ಡ್ ಆನ್ ದಟ್ ಗ್ರೌಂಡ್ ಮೈ ಲಾರ್ಡ್ ಇಟ್ ವಾಸ್ ರಿಮೈಂಡೆಡ್ ಬ್ಯಾಕ್ ಮೈ ಲಾರ್ಡ್ ಐ ಥಾಟ್ ರಿಮೈಂಡೆಡ್ ಅಂತ ಹೇಳಿದ್ರೆ ನಾನು ಸೂಟ್ ಕೋಲ್ಡ್ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತೀನಿ ಸ್ವಾಮಿ ಕ್ಲೈಂಟ್ ಟು ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತೀನಿ ಕೆ ಟಿ ಮುಂದೆ ಅದು ಆರ್ಗ್ಯುಮೆಂಟ್ ಮಾಡಿದ್ರ ಹೌದು ಸ್ವಾಮಿ ಅಡಿಷನಲ್ ಡಾಕ್ಯುಮೆಂಟ್ಸ್ ಸೂಟ್ ಬಗ್ಗೆ ಏನ್ ಹೇಳಿದ್ರು ಸೂಟ್ ಬಗ್ಗೆ ಅವರು ಆಬ್ಸೆಂಟ್ ಸರ್ ಸ್ವಾಮಿ ಏನು ಹೇಳೋದೇ ಇಲ್ಲ ರಿಮೈಂಡ್ ಬ್ಯಾಕ್ ಮಾಡ್ತಾರೆ ಅಷ್ಟೇ ಫ್ರೆಶ್ ಡಿಸ್ಪೋಸಲ್ ಬೋತ್ ಸೈಡ್ ಡಾಕ್ಯುಮೆಂಟ್ ಆರ್ಗ್ಯುಮೆಂಟ್ ಮಾಡಿಲ್ಲ ಹಂಗಾದ್ರೆ ನಾನ್ ಮಾಡಿದ್ದೀವಿ ಆದ್ರೆ ಇಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಸ್ವಾಮಿ ಸ್ಪಾಟ್ ಬಂದು ಇನ್ಸ್ಪೆಕ್ಷನ್ ಮಾಡಕ್ ಬಂದ್ಬಿಡ್ತಾರೆ ಸ್ವಾಮಿ ಪೊಸಿಷನ್ ಯಾರು ಇಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಬೀಳ್ ಹಾಗಾಗಿ ಪೊಸಿಷನ್ ಬಂದ್ರೆ ರಿಪೋರ್ಟ್ ಇವ್ರಿಗೆ ಅವ್ರಿದ್ದಾರೆ ಅಂತ ಹೇಳ್ಬಿಟ್ಟು ಯಾವ ತರ ಸರ್ವೆ ಮಾಡ್ಲಿಕ್ಕೆ ಬಿಡಿ ಪ್ರಕಾರ ಮಾಡ್ತಾರೆ ಡಿಕ್ಲೇರೇಟರಿ ಸೂಟ್ ಅಲ್ಲಿ ಸರ್ವೆ ನಂಬರ್ ಸೆವೆನ್ ಅಲ್ಲಿ ನಿಮ್ ಲ್ಯಾಂಡ್ ಇದೆಯೋ ಸೆವೆನ್ ನಂಬರ್ ಟೂ ನಲ್ಲಿ ನಿಮ್ ಲ್ಯಾಂಡ್ ಇದೆಯೋ ಅಂತ ಹೇಳಿ ಅದು ಫಸ್ಟ್ ಡಿಸೈಡ್ ಆಗ್ಬೇಕು ಇಲ್ಲ ಸೇಲ್ ಲೀಡ್ ಅಲ್ಲಿ ಸ್ವಾಮಿ ಫಸ್ಟ್ ಪೇಜ್ ಅಲ್ಲಿ ಇರ್ತಕ್ಕಂಥದ್ದು ಅಡಿ ಲೆಕ್ ಅಲ್ಲಿ ಮೆಸರ್ಮೆಂಟ್ ಹಾಕಿದ್ರೆ ಆ ಪ್ರಕಾರ ಏಳುವರೆ ಗುಂಟೆ ಬರ್ತದೆ ಎಕರೆ ಐದು ಗುಂಟೆ ಬರ್ತದೆ ಸೆಕೆಂಡ್ ಪೇಜ್ ಅಲ್ಲಿ ನಿಮ್ದು ಲ್ಯಾಂಡ್ ಇರದೆ ಸೆವೆನ್ ಅಂಡ್ ಹಾಫ್ ಗುಂಟಾಸ್ ಅಂತ ಹೇಳ್ಬಿಟ್ಟು ಇದೆ ಸ್ವಾಮಿ ಹಾಗಾಗಿ ಅದು ಅಲ್ಲಿ ಅವರು ರೆಕ್ಟಿಫಿಕೇಶನ್ ಕೂಡ ಮಾಡಿಲ್ಲ ಯಾವುದೇ ಡಿಕ್ಲೇರೇಟರಿ ಸೂಟ್ ಕೂಡ ಹಾಕ್ಬಿಟ್ಟು ನಮ್ದು ಎಕರೆ ಐದು ಗುಂಟೆ ಬರುತ್ತೆ ಅಂತ ಹೇಳ್ಬಿಟ್ಟು ಆರ್ಡರ್ ಕೂಡ ತಗೊಂಡಿಲ್ಲ ಹಾಗಾಗಿ ಈ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದಾಗ ಅವರು ಯಾರು ಫೇವರ್ ಆಗಾದರೂ ಕೊಡ್ಬೋದು ಸ್ವಾಮಿ ಬೈ ಇನ್ಫ್ಲೂಯನ್ಸ್ ಆ ತರ ಇರುತ್ತೆ

ಅವಾಗ ಇರ್ಲಿಲ್ಲ ಸ್ವಾಮಿ ನನ್ನ ಆಬ್ಜೆನ್ಸ್ ಅಲ್ಲಿ ಮಾಡಿದ್ರು ಮಾಡಿದ್ರು ಅಂದ್ರೆ ಅಲ್ಲೆಲ್ಲೂ ಕೂಡ ಅವ್ರದ್ದು ಸೇಲ್ ಕಾಪಿಗಳು ಪ್ರೊಡ್ಯೂಸ್ ಮಾಡಿರಲಿಲ್ಲ ಮಾಡ್ತಾರ ತಗೊಳ್ಳಿ ಇವಾಗ ಎಲ್ಲಾ ಪ್ರೊಡ್ಯೂಸ್ ಮಾಡ್ತಾರಲ್ಲ ಅಲ್ಲ ಈಗ ಸಿವಿಲ್ ಕೋರ್ಟ್ ಅಲ್ಲಿ ಡಿಸೈಡ್ ಆಗಬಿಟ್ರೆ ಔಟ್ಕಮ್ ಆಫ್ ದಿ ರಿಸಲ್ಟ್ ಇನ್ ನಂಬರ್ ಒನ್ ನೈಂಟಿ ಸೆವೆನ್ ಆಫ್ ಸರ್ವೆಗೂ ನಿಮ್ಗೆ ಸೂಟ್ ಪೊಸಿಷನ್ ಡಿಸ್ಪ್ಯೂಟ್ ಮಾಡಿದ್ವಿ ಸ್ವಾಮಿ ಮಾಡಲ್ಲ ಬರೀ ಸರ್ವೆ ಆಫ್ ಬೇಸ ಡಾಕ್ಯುಮೆಂಟ್ಸ್ ಅಲ್ಲ ಸುಮ್ಯ ಅವ್ರು ಬಂದಾಗ ಹೆಂಗ್ ಬೇಕಾದ್ರೂ ಮಾಡ್ಬೋದು ಸುಮ್ಯ ಯಾಕಂದ್ರೆ ನಮ್ಗೆ ಆಲ್ರೆಡಿ ಸರ್ವೆ ಎಲ್ಲ ಟೋಟಲ್ ಇವಾಗ ಇಪ್ಪತ್ತು ಜನ ಪರ್ಚೇಸರ್ ಆಗಿದ್ದಾರೆ ಸುಮ್ಯ ಅದ್ರಲ್ಲಿ ಇದು ಯಾವತ್ತಿದ್ರು ರಿಸಲ್ವ್ ಆಗ್ಲೇಬೇಕಾನೆ ಅಲ್ಲ ಒನ್ ನೈಂಟಿ ಸೆವೆನ್ ಔಟ್ಕಮ್ ಆಫ್ ದಿ ರಿಸಲ್ಟ್ ಒನ್ ನೈಂಟಿ ಸೆವೆನ್ ಡಿಕ್ರಿ ಆಗುತ್ತೆ ಜಜ್ಮೆಂಟ್ ಆಗುತ್ತೆ ಅದ್ರ ಮೇಲೆ ಯಾರ್ದು ರೈಟ್ಸ್ ಅಂತ ಗೊತ್ತಾಗ್ಬಿಡುತ್ತೆ ಅಂದ್ರೆ ನೀವು ಓ ಎಸ್ ಆದ್ಮೇಲೆ ಆರ್ ಎಫ್ ಎ ಅದೆಲ್ಲ ಆಗೋರು ಯಾರು ಏನ್ ಮಾಡಂಗಿಲ್ಲ ಅಲ್ಲ ಈಗ ಅವರೇ ಅವರೇ ಹಾಕಿರ್ತಕ್ಕಂಥ ಡಿಕ್ಲೇರೇಟಿವ್ ಸೂಟ್ಸ್ ಅವ್ರದ್ದು ಸೇಲ್ ಡೀಡ್ ಓದ್ತೀನಿ ಸ್ವಾಮಿ ಯಾವ ತರ ಇದೆ ಅಂತ ಹೇಳಿದ್ರೆ ಫಸ್ಟ್ ಅಲ್ಲಿ ಇತ್ಯರ್ಥ ಮಾಡಕ್ ಹೋಗಿ ಇವಾಗ ಇತ್ಯರ್ಥ ಮಾಡಕ್ ಸರ್ವೆ ಒಂದು ಬೇಸ್ ಡಾಕ್ಯುಮೆಂಟ್ ಸರ್ವೆ ಮಾಡ್ತಾರೆ ಅಲ್ಲ ಇಲ್ಲೂ ಕೂಡ ಔಟ್ಕಮ್ ಆಫ್ ದಿ ರಿಸಲ್ಟ್ ಅಂತ ಹೇಳಿದ್ರೆ ಅದು ಅಪೀಲ್ ಗಂಟ ಹೋಗ್ಲಿ ರಿವಿಷನ್ ಆಗಲಿ ಜೊತೆ ಮಲ್ಟಿಪಲ್ ಪ್ರೊಸೀಡಿಂಗ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ ಸೊ ಅಂದ್ರೆ ನೀವು ಸರ್ವೆ ಮಾಡಬಾರದು ಅಂತ ಅಷ್ಟೇ ನಿಮ್ ಪ್ರಕಾರ ಹೌದು ಸರ್ ಔಟ್ಕಮ್ ಆಫ್ ದಿ ರಿಸಲ್ಟ್ ಹೆಂಗಾಗುತ್ತೆ ಆತರ ಅಲ್ಲ ಸುಮ್ಮನೆ ಅಲ್ಲಿ ಅಲ್ಲಿ ಇನ್ಫ್ಲೂಯೆನ್ಸ್ ಗಳು ಅವರೆಲ್ಲ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಅದೇ ಇರ್ತದೆ ಮತ್ತೆ ಅವರು ಪೊಸಿಷನ್ ಇಲ್ಲ ಆರ್ ಟಿ ಸಿ ಅವ್ರ ಹೆಸರಲ್ಲಿ ಇಲ್ಲ ಅವ್ರು ಸರ್ವೆ ಮಾಡಕ್ ಬಂದ್ರು ರೆವೆನ್ಯೂ ರೆಕಾರ್ಡ್ಸ್ ಗಳೇ ನೋಡ್ಬೇಕು ಅವ್ರ ಇಲ್ವಾ ಆರ್ ಟಿ ಸಿ ಇಲ್ಲ ಸೊಮ್ ಆರ್ ಟಿ ಸಿ ಕಾಲ ಮಲ್ಲಿದೆ ಅವ್ರಿಗೆ ಎಷ್ಟು ಎಕ್ಸ್ಟೆಂಡ್ ಅಂತ ಇಲ್ಲ ಅದೇ ಇವಾಗ ಗೊತ್ತಾಗತ್ತಲ್ಲ ಅವ್ರು ಸರ್ವೆ ಮಾಡಿದಾಗ ಅವ್ರ ಡಾಕ್ಯುಮೆಂಟ್ ನೋಡ್ ಮಾಡ್ತಾರೆ ಅವ್ರಿಗೆ ಇದೆಯೋ ಇಲ್ವೋ ಜಮೀನು ಕ್ರೊನಾಲಜಿಕಲ್ ಆಗಿ ಹೋಗ್ತಾರೆ ಫಸ್ಟ್ ಸೇಲ್ ಯಾರ್ದು ಸೆಕೆಂಡ್ ಸೇಲ್ ಇಡಿಆರ್ದು ಅಂತ ಅದ್ರ ಅವ್ರ ಜಾಗ ಇದೆಯೋ ಇದೆಯನ್ನು ಗೊತ್ತಾಗುತ್ತಲ್ಲ ಇಲ್ಲ ಎಂಟೈರ್ ಆರ್ ಟಿ ಸಿಗಳು ನೈನ್ಟೀನ್ ಸಿಕ್ಸ್ಟಿ ಏಟ್ ಇಂದ ಪ್ರೊಡ್ಯೂಸ್ ಮಾಡಿದ್ದೀರಿ ಅವ್ರದ್ದು ಸೇಲ್ ರೀಡ್ ಸೆವೆಂಟಿ ಸೆವೆನ್ ನೈನ್ಟೀನ್ ಸಿಕ್ಸ್ಟಿ ಏಟ್ ಅಲ್ಲೇ ಸೆವೆನ್ ನಂಬರ್ ಸೆವೆನ್ ಬಾರ್ ಒನ್ ಟೂ ತ್ರೀ ಫೋರ್ ಅಂತ ಇದೆ ಸೆವೆಂಟಿ ಸೆವೆನ್ ಅಲ್ಲಿ ಏಳರ ಪೈಕಿ ಅಂತ ಮಾಡಿದ್ದಾರೆ ಅವ್ರ ಸೇಲ್ಇಡ್ ಅಲ್ಲಿ ಅದಕ್ಕೆ ಇವಾಗ ಫಸ್ಟ್ ಅದ್ರ ಮುಂಚೆ ಯಾರು ತಗೊಂಡಿದ್ರಲ್ಲ ಅವ್ರ ಅವ್ರ ಜಾಗ ಅಂತ ಗೊತ್ತಾಗುತ್ತಾನೆ ಆದ್ರೆ ಸ್ವಾಮಿ ಅಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲಾ ಬೌಂಡ್ರಿಗಳೆಲ್ಲ ಉಲ್ಟಾ ಹೇಳಿದ್ದಾರೆ ಕಣ್ರಿ ಸರ್ವೆ ಮಾಡಿದಾಗ ಈ ಪತ್ರಗಳು ಆಧಾರದ ಮೇಲೆ ಸರ್ವೆ ಮಾಡ್ ನಂದು ನಮ್ದು ಏಟಿ ನಮ್ದು ಏನ್ ಲ್ಯಾಂಡ್ ಬರುತ್ತೆ ಸ್ವಾಮಿ ಅವ್ರಿಗೆ ಬರೋದಿಲ್ಲ ಅವ್ರಾಗ ಬೇಕಾದ್ರೆ ಅದನ್ನು ಅವಾಗ ಮಾಡಬಹುದು ಅವ್ರ ಫಸ್ಟ್ ಹೇಳಿಡ್ ಅಂತ ಹೇಳ್ಬೋದು ಆದ್ರೆ ಇದನ್ನೆಲ್ಲ ಕನ್ಸಿಡರ್ ಮಾಡಕ್ಕಲ್ಲ ಹಾಗಾಗಿ ಓಎಸ್ ನಂಬರ್ ಒನ್ ನೈಂಟಿ ಸೆವೆನ್ ಔಟ್ಕಮ್ ಆಫ್ ದಿ ರಿಸಲ್ಟ್ ಮೇಲೆ ಸರ್ವೆ ಆದ್ರೆ ಒಳ್ಳೆ ಕ್ವಶನ್ ಔಟ್ಕಮ್ ಆಫ್ ದಿ ಡಿಕ್ಲರೇಟರಿ ಸೂಟ್ ಫೈಲ್ ಬೈ ದಿ ರೆಸ್ಪಾಂಡೆಂಟ್ ಇದ್ರ ಈ ಕೇಸಲ್ಲಿ ಇರ್ತಕ್ಕಂಥ ರೆಸ್ಪಾಂಡೆಂಟ್ ಅವರೇ ಫೈಲ್ ಮಾಡಿರೋದು ನಮ್ಮ ಡಿಕ್ಲೇರ್ ಮಾಡಿ ಅಂತ ಹೇಳಿ ಯಾಕಂದ್ರೆ ಅವ್ರದ್ದು ಇರೋದು ಸೆವೆನ್ ನಂಬರ್ ಸೆವೆನ್ ಅಂತ ಹೇಳಿದ್ದಾರೆ ಅವ್ರ ಸೈಡ್ ಅಲ್ಲಿ ನಮ್ದಿರೋದು ಸೆವೆನ್ ನಂಬರ್ ಸೆವೆನ್ ಬಾರ್ ಟೂ ನಲ್ಲಿ ಹಾಗಾಗಿ ಅವರು ಟೈಟ್ಲ್ ಅಪ್ರೂವ್ ಮಾಡಕ್ಕೆ ಅವರೇ ಸೂಟ್ ಫೈಲ್ ಮಾಡಿರೋದು ಈ ಡಾಕ್ಯುಮೆಂಟ್ ಸರ್ವೆ ಮಾಡಿದ್ರೆ ಇದು ಸಿವಿಲ್ ಕೋರ್ಟ್ಗೆ ಅನುಕೂಲ ಆಗುತ್ತಾನೆ ಯಾರ್ದು ಎಲ್ಲಿದೆ ಅಂತ ಹೇಳೋದಿಕ್ಕೆ ಅಲ್ಲ ಸುಮ್ಯಾಂದ್ರೆ ರೆಕಾರ್ಡ್ಸ್ ಇಲ್ಲ ಅಧಿಕಾರಿಗಳು ಯಾವ ತರ ಇರ್ತಾರೆ ಮಲ್ಟಿಪಲ್ ನೀವು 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 ಅಧಿಕಾರಿಗಳ ಜೊತೆ ಶಾಮೀಲ್ ಆಗಿ ನೀವು ಒಂದು ಸರ್ವೆ ಮಾಡಿಸ್ಕೊಂಡಿದ್ರೆ ಮುಂಚೆನೆ ಯಾಕಂದ್ರೆ ನಾವ್ ಈಸಿ ಅಪ್ಲೈ ಮಾಡ್ ತಗೊಂಡಿದೀವಿ ಪ್ರಾಪರ್ಟಿ ನಿಮ್ ತಗೊಳೋದಲ್ಲ ನಿಮ್ ನಿಮ್ ನಿಮ್ಗೆ ಯಾರು ಮಾರದ್ರಲ್ಲ ಅವ್ರು ನಿಮ್ಗೆ ಮೋಸ ಮಾಡಿ ಸರ್ವೆ ಮಾಡಿಸ್ಕೊಂಡಿದ್ರೆ ಇನ್ನೊಬ್ರು ಜಮೀನ್ ಮುಚ್ಚಿಟ್ಬಿಟ್ಟು ಅದು ತಪ್ಪಾಗಲ್ವಾ ಇನ್ನೊಂದು ಸುಮಿನ್ ನನ್ನ ಏಟಿ ನೈನ್ಟೀನ್ ಏಟಿ ಟೂ ನಲ್ಲಿ ನನ್ನ ಸೇಲ್ ಡೀಡ್ ಆ ಸೇಲ್ ಡೀಡ್ ಆಗ್ಬೇಕಾದ್ರೆ ಫಸ್ಟ್ ಎಂ ಆರ್ ರೆಕಾರ್ಡ್ ಆಗೋದೇ ನನ್ನ ಹೆಸರಲ್ಲಿ

The direction to afford an opportunity to both the parties to come forward with all available related documents and to take action in accordance with law. In my view, since the tribunal has only reminded the matter with a specific direction to the first respondent to consider all the materials that are placed before him before conducting the survey, there is no justification for. ಸರ್ವೆ ನಂಬರ್ ಸಂಪೂರ್ಣ ನಮ್ಮ ಸರ್ವೆ ನಂಬರ್ನಲ್ಲಿ ನಾವು ಕೆಲವರಿಗೆ ಪ್ರಾಪರ್ಟಿನ ನಮ್ಮ ರಿಲೇಷನ್ಗಳಿಗೆ ಕೊಟ್ಟಿದೀವಿ ಅದರಲ್ಲಿ ಒಂದು ನಾಲ್ಕೈದು ಮನೆ ಮಾತ್ರ ಇದೆ ಹೆಂಗ್ ಕೊಟ್ಟಿದೀರ ಅಲ್ಲ ನಾವು ಸೇಲ್ ಕೊಟ್ಟಿರೋದು ಬಟ್ ಅದರಲ್ಲಿ ನಮ್ಗೆ ಏನಾಗಿದೆ ರೆವಿನ್ಯೂ ರೆಕಾರ್ಡ್ ಇರೋದ್ರಿಂದ ಎಲ್ಲ ಕೊಟ್ಬಿಟ್ಟಿದ್ರೆ ಅವಕೆ ಮೇಂಟೈನ್ ದಿಸ್ ಪಿಟಿಷನ್ ಅಲ್ಲ ಅದರಲ್ಲಿ ನಾನು ನಮ್ಮ ಇದರಲ್ಲಿ ರೆವಿನ್ಯೂ ಡಾಕ್ಯುಮೆಂಟ್ ಆಗಿರೋದ್ರಿಂದ ನಾನು ನಮಗೆ ಮಾಡಲಿ ಪೂರ್ತಿ ಕೆಲವೊಂದು ಸೈಟ್ಗಳು ಮಾಡಿ ಕೊಡ್ತಾ ಇದೀವಿ ಅಷ್ಟೇ ಬಿಟ್ರೆ ನಮ್ಗೆ ಇದರಲ್ಲಿ ನೀವು ಯಾವ ತರ ಸೈಟ್ ಮಾಡ್ಕೊಡಕ್ಕಾಗತ್ತೆ ಕನ್ವರ್ಷನ್ ಆಗ್ತಾನೆ ಕನ್ವರ್ಷನ್ ಆಗಬೇಕು ಸ್ವಾಮಿ ಕನ್ವರ್ಷನ್ ಲೀಡರ್ ಆಗ್ತಾನೆ ಹೌದು ಸ್ವಾಮಿ ಅವೆರಡು ಆಗಿದೆಯಾ ಅಲ್ಲ ಕನ್ವರ್ಷನ್ ಸೆಲ್ಡ್ ಆಗಿಲ್ಲ ಕನ್ವರ್ಷನ್ ಆಗಿಲ್ಲ ಸ್ವಾಮಿ ಇವತ್ತರ್ಗೂ ಕನ್ವರ್ಷನ್ ಆಗಿಲ್ಲ ನಮ್ಗೆ ಡಾಕ್ಯುಮೆಂಟ್ ಈ ತರ ಇರೋದ್ರಿಂದನೇ ಕನ್ವರ್ಷನ್ ಆಗ್ತಾ ಇಲ್ಲ ಹಂಗೆ ನಮ್ಮ ಕೆಲವೊಂದು

already i am i am in position and idu rtc about, we are not talking about position we are talking about your entry in the rtc correct well, i am all the position is also my my hand we are not dc is not talking about position you want the name of yours to continue the rtc hodu hodu suppose in 5488 the dcs passed an order to give the aids to somebody else and you have not challenged that order how can you get the done in your name hello ಡಿ ಸಿ ಆರ್ಡರ್ ಮಾಡಿದ ಅವಾಗ ಅದು ಚಾಲ ಇದರಲ್ಲಿ ಅವರು ಅವ್ರ ಇದು ಆರ್ಡರ್ ಕ್ಯಾನ್ಸಲ್ ಆಗಿದ್ಕೆ ಅವ್ರ ಹೈಕೋರ್ಟ್ ಬಂದು ಅಪೀಲ್ ಆಗಿರ್ತಕ್ಕಂಥ ಸರ್ ಅವಾಗ ಏಟಿ ಏಟ್ ಅಲ್ಲಿ ಅದು ಹೈಕೋರ್ಟ್ ಎಸ್ ಅಪೀಲ್ ದಿ ಆರ್ಡರ್ ಆಫ್ ದ ಡೆಪ್ಯೂಟಿ ಕಮಿಷನರೇಟ್ ಫೈವ್ ಫೋರ್ ಏಟಿ ಏಟ್ ಹೌದು ಇಫ್ ದಟ್ ಆರ್ಡರ್ ಇಸ್ ನಾಟ್ ಚಾಲೆಂಜ್ ಅದರಲ್ಲೂ ಹೈ ಹೈಕೋರ್ಟ್ ಅಲ್ಲೂ ಸಹಿತ ನಮ್ಮ ಸಮಯ ಅದರಲ್ಲಿ ಹೈಕೋರ್ಟ್ ಆರ್ಡರ್ ಅಲ್ಲಿ ನೀವು ಚಾಲೆಂಜ್ ಮಾಡಬೇಕು ನೀವು ಇದ್ರೆ ಏನ್ ಮಾಡೋ ಎಷ್ಟು ಹೇಳಿದ್ರು ಅಷ್ಟೇ ಆ ಪೇಜ್ ನಂಬರ್ ಲೆವೆನ್ ಅಲ್ಲಿ ಯಾರು ಸಹಿತ ಅದರಲ್ಲಿ

5 4 there's an order passed by Deputy Commissioner regularizing the position of those uh, site holders. He has collected fees from them. That was rescinded. Therefore, like a matter came up before this court. This court upheld the order of the Deputy Commissioner, to which they have made out the Katha in their name. Now you are coming and say that you have ordered the land tribunal. So long as this order is not challenged, what is that you can do? They'll be in contempt if they disobey this order. ಇಸ್ ನಥಿಂಗ್ ದಟ್ ವಿನ್ ಡೂ ದೇಟ್ ಆಫ್ ದಿಸ್ ಪರ್ಟಿಕ್ಯುಲರ್ ಆರ್ಡರ್ ಒಂದು ಡೇಟ್ ಕೊಡ್ಬೇಕು ಸಮಯ ನೋಡಿ ಆರ್ಡರ್ ನೋಡಿ ಹೇಳ್ತೀನಿ ನಾನು ಡೇಟ್ ಮಾಡ್ಬೇಕು ನೀವೇನೋ ಖಾತೆ ಚೇಂಜ್ ಮಾಡ್ಕೊಂಡ್ರೆ ನೀವು ಸ್ವಾಧೀನ ತಗೊಳ್ಬೋದು ಅಂತ ಅನ್ಕೊಂಡಲ್ಲಾನೇ ಸ್ವಾಧೀನದಲ್ಲಿ ಇದ್ದೀನಿ ತೊಗೊಳೋದೇನಿಲ್ಲ ಸಮಯದಲ್ಲಿ ಆಮ್ ಆಲ್ರೆಡಿ ಇನ್ ಪೊಸಿಷನ್ ನನ್ನ ಮನೆ ಸಹಿತ ಅಲ್ಲೇ ಇದೆ ಐ ಲೈವ್ ಟು ಡಿಸ್ಮ್ ಯುವರ್ಪ್ಯೂಟೇಶ್ అది నెక్స్ట్ డేట్ ఆఫ్ ఇయరింగ్ అన్న ఆదేశ్ ఇన్స్ట్రక్షన్ తోత ఫస్ట్ ఫస్ట్ ఏప్రిల్ సిలమట్ శ్రీ దేవరాజ్ ఎస్